ಆ, ನಾನು ತನ್ಜಿಲ್, ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಗೋಣಿಕೊಪ್ಪ ಅಧ್ಯಕ್ಷರು. ನಾವು ಇವತ್ತು ಸ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಗೋಣಿಕೊಪ್ಪ ವತಿಯಿಂದ ಈ ಒಂದು ಕಾರ್ಯಕ್ರಮ ನಾವು ಆಯೋಜಿಸಲಾಗಿದೆ. ಆ, ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ನಮ್ಮ ಆ, ಪ್ರಮುಖ ಅತಿಥಿಯಾಗಿ ಗೋಣಿಕೊಪ್ಪ ಪಂಚಾಯತ್ ಅಧ್ಯಕ್ಷರಾದ ಆ, ಶ್ರೀ ಕುಲ್ಲಚಂಡ ಪ್ರಮೋದ್ ಗಣಪತಿಯವರನ್ನು ನಾವು ಸ್ವಾಗತಿಸಿ ಉದ್ಘಾಟನೆಯನ್ನು ನಾವು ಮಾಡಿದ್ದೀವಿ. ಆ, ಬಹಳಷ್ಟು ಕಾರ್ಯಕ್ರಮಗಳು ನಮ್ಮ ಇ- ಇವತ್ತಿನ ಈ ದಿನದಲ್ಲಿ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ನಮ್ಮ ಈ ಕಮಿಟಿಯಿಂದ ಹಲವಾರು ರೀತಿಯ ಕಾರ್ಯಕ್ರಮ ನಾವು ಆಯೋಜಿಸಲಾಗಿದೆ. ಇದು ಪೆಹಲೆ ಇದು ಫಸ್ಟ್ ನಮ್ಮ ಮೊದಲನೇ ಕಾರ್ಯಕ್ರಮ. ಇನ್ನು ಮುಂದೆ ಇದು ನಾವು ಎರಡು ಮೂರು ತಿಂಗಳು ತನಕ ನಮ್ಮ ಈ ಗೋಣಿಕೊಪ್ಪ ಎಲ್ಲ ವಾರ್ಡಿನಲ್ಲೂ ಎಲ್ಲ ಮನೆಗಳಿಗೂ ಹೋಗಿ ಲೀಫ್ಲೆಟನ್ನು ಕೊಟ್ಟು ಜನರಿಗೆ ಇದರ ಬಗ್ಗೆ ಅವೇರ್ನೆಸ್ ಕೊಟ್ಟು ಅದರಲ್ಲಿ ಆದಷ್ಟು ನಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗುತ್ತೆ ಆ ರೀತಿಯಲ್ಲಿ ನಾವು ಆಯೋಜಿಸಲಾಗಿದೆ. ಧನ್ಯವಾದಗಳು.
ಈಗ ಗಾಂಜಾ ಒಂದು ವಿರೋಧವಾಗಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ, ಒಳ್ಳೆ ಹೋರಾಟ. ಅದಕ್ಕೆ ನಾವು ಕೈ ಜೋಡಿಸಿದ್ದೀವಿ.
ನಮ್ಮ ಇನಾಗ್ರೇಷನ್ ಆಗಿ ಮುಂದೆ ನಾವು ಹೋಗ್ತಾ ಇದ್ದೀವಿ. ಇದು ಅವೇರ್ನೆಸ್ ಪ್ರೋಗ್ರಾಮ್ ಆ್ಯಕ್ಚುಲಿ. ಎಲ್ರಿಗೂ ಪೆಂಪ್ಲೆಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಹೋಗ್ತಾ ಇದ್ದೀವಿ. ಎಲ್ರಿಗೂ ಗೊತ್ತಾಗಬೇಕು, ಈಗಿನ ಪೀಳಿಗೆ ಈ ಥರ ಕೆಟ್ಟ ಕೆಟ್ಟ ಅಭ್ಯಾಸದಲ್ಲಿದ್ದಾರೆ, ಅದನ್ನು ಮುಕ್ತವಾಗಬೇಕು. ಅದಕ್ಕೆ ಅವೇರ್ನೆಸ್ ಆಗಿ ನಾವು ಈ ಥರ ಒಂದು ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದನ್ನು ಸಕ್ಸಸ್ ಆಗಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಈ ಪ್ರೋಗ್ರಾಮ್ ನಾವು ಆರ್ ಎಮ್ ಸಿಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಆ, ದೇವಸ್ಥಾನ ಗಂಟ ನಾವು ಈ ಬ- ಬ- ಮಾರ್ಚ್ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಾವು ಕಂಕ್ಲೂಡ್ ಮಾಡ್ತಾ ಇದ್ದೀವಿ ಆ್ಯಕ್ಚುಲಿ ಈ ಪ್ರೋಗ್ರಾಮ್ನ ಇವತ್ತು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.